ಆ ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ಲೈಫು ಹಿಂಗೇನೆ.
ನಮಸ್ಕಾರ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ಸೊ ಈ ಬೆಳಗಿನ ವ್ಯೂ ಜೊತೆಗೆ ಇವತ್ತಿನ vlog ಶುರು ಮಾಡ್ತಾ ಇದ್ದೀನಿ. ತುಂಬ ಪ್ರಶಾಂತವಾಗಿತ್ತು. ನಾನು ಕೂತ್ಕೊಂಡು ನನ್ನ ಜರ್ನಲ್ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೆ. ಸೊ ನಿಮಗೂ ಕೂಡ ಒಂಚೂರು ತೋರಿಸೋಣ ಅಂದ್ಕೊಂಡೆ. ಇದು ಬುಕ್ ಮಾರ್ಕ್ ನೋಡಿ, remember you can start over each morning. ಪ್ರತಿದಿನ ಬೆಳಗ್ಗೆ ನೀವು ಹೊಸದಾಗಿ ಶುರು ಮಾಡ್ಬೋದು ನಿಮ್ಮ ಜೀವನವನ್ನು ಅಂತ ಹೇಳತ್ತೆ ಇದು. ಎಷ್ಟು ಅರ್ಥಪೂರ್ಣ ಆಗಿದೆ ಅಲ್ವಾ? ಅಂದಹಾಗೆ ನನ್ನ ಜರ್ನಲ್ನ ಒಂದು ಬ್ಲ್ಯಾಂಕ್ ಪೇಜನ್ನು ತೋರಿಸ್ತೀನಿ. ಡೇಟ್ ಇದೆ, I am grateful for, ಮುಂದೆ ನಾವು ನಾವು ಫಿಲ್ ಮಾಡಬೇಕು. ಆಮೇಲೆ the priorities of the day, top priorities of the day ಅಂತ ಇದೆ. ಅಲ್ಲಿ ಪ್ರಿಯಾರಿಟಿ ಏನಿದೆ ಇವತ್ತು ಅನ್ನೋದನ್ನು ಬರೆಯೋದು. ಆಮೇಲೆ ಇವತ್ತು ಏನೇನು ಮಾಡಬೇಕು ಟು do list ಮಾಡ್ಕೊಳ್ಳೋದು. ಒಂದು ವರ್ಕ್ ರಿಲೇಟೆಡು, ಆಮೇಲೆ ಪರ್ಸ್ನಲ್ ಲೈಫ್ ರಿಲೇಟೆಡು, ಎರಡೆರಡು ಬಾಕ್ಸ್ ಇದೆ. ಅದರ ಕೆಳಗಡೆ ಸಾಯಂಕಾಲ ನಾವು ಏನು ಒಮ್ಮೆ ರಿಫ್ಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೈಲೈಟ್ಸ್ ಆಫ್ the day, ಇವತ್ತು ಏನೇನು ಆಯಿತು ಅನ್ನೋದು. ಅಲ್ಲದೆ ಕೆಳಗೆ ಇನ್ನೊಂದು ಸ್ವಲ್ಪ ಇತ್ತು, ಅದು ರೆಕಾರ್ಡ್ ಆಗೇ ಇಲ್ಲ. ಅಷ್ಟೊತ್ತಿಗೆ ಬೆಲ್ಲಾಯಿತು, ನಾನು ಎದ್ದೋಗ್ಬಿಟ್ಟೆ. ಸೊ ಈಗ ಆಲ್ಮೋಸ್ಟ್ ಹನ್ನೆರಡು ಆಗ್ತಾ ಬಂತು ಮಧ್ಯಾಹ್ನ. ನಾನೀಗ ಹೊರಗಡೆ ಹೊರಟಿದ್ದೀನಿ. ಸ್ವಲ್ಪ ಐಬ್ರೋ ಮಾಡಿಸ್ಕೊಳ್ಳೋದಿತ್ತು, ಪಾರ್ಲರ್ಗೆ ಹೋದೆ. ಮನೆ ಹತ್ರನೇ ಇದೆ ಪಾರ್ಲರು, ಎದುರುಗಡೆನೇ ಇದೆ ಅದು. ಪಾರ್ಲರ್ಗೆ ಹೋಗಿ ಸ್ವಲ್ಪ ಥ್ರೆಡಿಂಗ್ ಮಾಡಿಸ್ಕೊಂಡು ಮತ್ತು ಬ್ಯಾಂಕ್ ಕೆಲಸ ಇತ್ತು, ಬ್ಯಾಂಕಿಗೆ ಹೋದೆ. ಬ್ಯಾಂಕಲ್ಲಿ ಒಂದು ಸ್ವಲ್ಪ ಒಂದು ಹದಿನೈದು ನಿಮಿಷ ಆಗಿರ್ಬೋದು. ಅದನ್ನು ಮುಗಿಸ್ಕೊಂಡು ಅಲ್ಲೇ ನಿಯರ್ ಬೈ Dmart ಇದೆ, ಡಿ ಮಾರ್ಟಿಗೆ ಹೋಗಿ ಒಂದಿಷ್ಟು ಸಾಮಾನು ತೊಗೊಂಬರ್ಬೇಕು ಅಂತ ಹೋದೆ. ನಾನು ಅಂದ್ಕೊಂಡಿದ್ದೆ ಎಲ್ಲ ಕಡೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ರೆಕಾರ್ಡ್ ಮಾಡ್ಕೋತೀನಿ ಅಂತ, but it is difficult. Okay, ನನಗೆ ಬ್ಯಾಂಕಲ್ಲೂ ಸುಮ್ಮನೆ ವೇಟ್ ಮಾಡೋದಾದರೂ ಕೂಡ Actually it is prohibited, ಬ್ಯಾಂಕಲ್ಲಿ ರೆಕಾರ್ಡಿಂಗ್ ಮಾಡೋ ಹಂಗಿಲ್ಲ. ಅಂದರೆ ಬ್ಯಾಂಕಿನ ಸೇಫ್ಟಿಯ ಇದಾಗಿ ಅದು ನನ್ನನ್ನು ಮಾಡ್ಕೋಬೋದಿತ್ತೇನೋ, but I am not comfortable at all. ಅಲ್ಲಿರಲಿ, D-Mart ಲ್ಲಿ ಕೂಡ ನನಗೆ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಆದ್ದರಿಂದ ನಾನು ಸೀದಾ ಸಾಯಂಕಾಲ ಏನಾಯಿತು ಅಂದರೆ, ನಾನು ಕೂತು ನಿಮ್ಮೊಡನೆ ಮಾತಾಡಿದ್ದೀನಿ. ಸಾಯಂಕಾಲ ಮನೆಗೆ ಬಂದುಬಿಟ್ಟು ಆರಾಮಾಗಿ ಏನೇನು ತೊಗೊಂಬಂದೆ ಎಲ್ಲವನ್ನು ಕೂಡ ತೋರಿಸುವಂಥ ವಿಡಿಯೋವನ್ನು ಮಾಡಿದ್ದೀನಿ. ಅದನ್ನು ಈಗ ನೀವು ನೋಡಿ.
ಹಲೋ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ಇವತ್ತು ನಾನು ನನ್ನ Dmart ಹಾಲ್ ಅನ್ನು ತಗೊಂಡ್ಬಂದಿದ್ದೀನಿ. ಅದ್ರ ಜೊತೆಗೆ ಇವತ್ತು ಬೆಳಗ್ಗೆಯಿಂದ ಏನೇನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇವತ್ತು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ವಿ. ಓಕೆ, ಸೊ ನನಗೆ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇತ್ತು. ಆದ್ರಿಂದ ಮಧ್ಯಾಹ್ನಕ್ಕೂ ಕೂಡ ಸ್ವಲ್ಪ ಸಾಕಾಗುವಷ್ಟು, ಅಂದ್ರೆ ಮಧ್ಯಾಹ್ನಕ್ಕೆ ನಾನು ಮತ್ತು ನನ್ನ ದೊಡ್ಡ ಮಗ ಮಾತ್ರನೇ ಇದ್ವಿ ಮನೆಯಲ್ಲಿ, ನಮ್ಮಿಬ್ಬರಿಗೂ ಸಾಕಾಗುವಷ್ಟು ಇತ್ತು ಪಲಾವ್. ನಾನೇನ್ ಮಾಡಿದೆ, ಸೆಕೆಂಡ್ ರೌಂಡ್ ಪಲಾವ್ ತಿನ್ಕೊಂಡು ಸ್ನಾನ ಮಾಡಿ ರೆಡಿಯಾಗಿ ಹೊರಟ್ಬಿಟ್ಟೆ. ನಿನ್ಗೆ ಹಸಿವೆ ಆದಾಗ ಅದನ್ನ ತಿನ್ನಪ್ಪ, ನಾನು ಬಂದ ಮೇಲೆ ಮತ್ತೆ ಅಡುಗೆ ಮಾಡ್ತೀನಿ ಅಂತ ಹೇಳಿ ನಾನು ಹೊರಟೆ. ಓಕೆ, ಫಸ್ಟ್ ಇಲ್ಲೇ ಮನೆ ಹತ್ರನೇ ಒಂದು ಪಾರ್ಲರ್ ಇದೆ, ಅಲ್ಲಿ ಹೋದೆ. ಅಲ್ಲಿ ಹೋಗ್ಬಿಟ್ಟು ತುಂಬಾ ದಿನ ಆಗಿತ್ತು, ತಿಂಗಳಾಗಿತ್ತು ಐಬ್ರೋ ಮಾಡಿಸಿರ್ಲಿಲ್ಲ. ಸೊ ನನಗೆ ನಾನೇ ನೋಡ್ಕೊಂಡಾಗ ಒಂಥರ ಅನಿಸ್ತಾ ಇತ್ತು. ಹೋಗಿ ಖಾಲಿ ಇತ್ತು ಪುಣ್ಯಕ್ಕೆ, ಫಸ್ಟ್ ಐಬ್ರೋ ಮಾಡಿಸ್ಕೊಂಡೆ. ಅಲ್ಲಿಂದ ಆಟೋ ಹಿಡಿದ್ಬಿಟ್ಟು ನಮ್ಮ ಏನು ಬ್ಯಾಂಕಿಗೆ ಹೋದೆ, ಎಸ್ ಬಿ ಐಗೆ ಹೋದೆ, ಎಸ್ ಬಿ ಐನ ಬ್ರಾಂಚ್ಗೆ ಹೋದೆ. ಓಕೆ, ಅಲ್ಲಿ ಒಂಚೂರು ಕೆಲಸ ಇತ್ತು, ಮಗಂದು ಒಂದು ಕೆ ವೈ ಸಿ ಅಪ್ಡೇಷನ್ ಇತ್ತು, ಫಾರ್ಮ್ ಎಲ್ಲ ತಗೊಂಡು ಹೋಗಿದ್ದೆ. ಏನಾಯ್ತು ಗೊತ್ತಾ, ಕೆಲವೊಮ್ಮೆ ಜನ ಹೇಳೋದೂನು ಆ್ಯಕ್ಚುಲಿ ನಡೆಯೋದೂನು ಅಂದ್ರೆ ಹಾಗೆ ಆಗ್ಬಿಡತ್ತೆ. ಏನು ಹೇಳ್ತೀನಂದ್ರೆ, ನಾನಲ್ಲಿ ಹೋದೆ, ಹೋದ್ರೆ ಬೇರೆ ಎಲ್ಲರೂ ಅವ್ರವ್ರ ಜಾಗದಲ್ಲಿ ಇದ್ರು. ಓಕೆ, ಬಟ್ ಈ ಕೆಲಸ ಮಾಡೋ ವ್ಯಕ್ತಿ ಇದಾರಲ್ಲ, ಅವರು ಅವ್ರ ಜಾಗದಲ್ಲಿ ಇರ್ಲಿಲ್ಲ. ನನಗೆ ಕೆಲಸ ಇದ್ದಿದ್ದು ಅವ್ರ ಹತ್ರ. ಸರಿ, ಏನ್ ಮಾಡೋದು ಈಗ, ಒಂದು ಹತ್ತು ನಿಮಿಷ ವೇಟ್ ಮಾಡಿದೆ, ಹದಿನೈದು ನಿಮಿಷ ವೇಟ್ ಮಾಡಿದೆ. ಮತ್ತೆ ಅಲ್ಲೊಬ್ರು ಮೇಡಮ್ ಇದ್ರು, ಅವ್ರ ಹತ್ರ ಮೇಡಮ್ ನೀವು ಇದನ್ನ ತಗೊಂಡು ಅವ್ರಿಗೆ ಕೊಡಿ ಅಂತ ಹೇಳ್ದೆ. ಓಕೆ, ಪುಣ್ಯಕ್ಕೆ ಅವರು ಆ ಸೈಡಲ್ಲಿ ಕೂತ್ಕೊಂಡು ಬೇರೆ ಏನೋ ಕೆಲಸ ಮಾಡ್ತಾ ಇದ್ರು, ಬಟ್ ಅದು ಅವ್ರ ಕೆಲಸ ಆಗಿರ್ಲಿಲ್ಲ ಅನ್ಸುತ್ತೆ. ಸೊ ಆ ಹೊರಗೆ ಹೋಗಿರೋ ಏನು ಆಫೀಸರು, ಬ್ಯಾಂಕರ್ ಯಾರು, ಅವರು ಬಂದ್ಮೇಲೆ ಇದನ್ನ ಕೊಡಿ, ನನ್ಗೆ ಮತ್ತೆ ಬೇರೆ ಕೆಲಸ ಇದೆ, I can't wait ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಆ ಕೆಲಸ ಇನ್ನೂ ಮೆಸೇಜ್ ಬಂದಿಲ್ಲ, ಸೊ ಇನ್ನೂ ಆಗಿಲ್ಲ ಅದು. ನೋಡೋಣ, ಇನ್ನೊಂದ್ ಎರಡು ದಿನದಲ್ಲಿ ಆಗಿಲ್ಲ ಅಂದ್ರೆ ಮತ್ತೆ ಹೋಗಿ ಬರ್ಬೇಕು. ಅದೇನೋ ಒಂದ್ ಗಾದೆ ಇದೆ ಅಲ್ಲ, ಈಗ ಲಂಚ್ ಟೈಮು ಆಮೇಲೆ ಬನ್ನಿ ಅಂತ ಹೇಳ್ತಾರೆ ಎಸ್ ಬಿ ಐನವರು ಅಂತ ಒಂದು ದೊಡ್ಡ ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಫೇಮಸ್ ಇದೆ ಆಗ್ಬಿಟ್ಟಿದೆ ಅದು. ಆದ್ರೆ ನಾನ್ ಕಂಪ್ಲೇಂಟ್ ಮಾಡೋ ಹಾಗಿಲ್ಲ, ಅದು ನನ್ನ ಬ್ಯಾಂಕ್ ಕೂಡ. ಯಾಕಂದ್ರೆ ನಾನು ಆ ಸೈಡ್ ಕೂಡ ಇದ್ದು ನೋಡಿದೀನಿ. ಆ ಆಫೀಸರ್ ಅಥವಾ ಇವ್ರು ಆ ಸೀಟಲ್ಲಿ ಯಾರು ಕೂತ್ಕೋತಾರಲ್ವಾ, ಫೀಲ್ಡ್ ಆಫೀಸರ್ ಅಂತ ಬೋರ್ಡ್ ಇತ್ತು ಅಲ್ಲಿ. ಆ ಆಫೀಸರ್ ಪಾಪ ಬಹುಶಃ ಬೇರೇನೋ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗಿರ್ಬೇಕು, ಯಾಕೆಂದ್ರೆ ಈಗ ಹಾಫ್ ಇಯರ್ ಎಂಡ್ ಬಂದಿದೆ. ಸೊ ನನಗನ್ಸುತ್ತೆ ಅವ್ರೇನೋ ರಿಕವರಿಗೆ ಹೋಗಿರ್ಬೋದು ಅಂತ. ಸಾರಿ, ಹೊರಗಡೆ ಅಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ, ಸ್ವಲ್ಪ ಆ ಸೌಂಡ್ ಕೂಡ ಕೇಳ್ಬೋದು ನಿಮಗೆ. ಎನಿವೆ ಡಿನಾಯ್ಸ್ ಮಾಡಿ ಹಾಕಿರ್ತೀನಿ ವಿಡಿಯೋವನ್ನ, ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದ್ ಸ್ವಲ್ಪ ಸೌಂಡ್ ಕೇಳಿದ್ರೆ ಇಗ್ನೋರ್ ಮಾಡಿ.
ಸೊ ನಾನು ಮನೆಯಿಂದ ಒಂದು ಹನ್ನೆರಡು ಗಂಟೆಗೆ ಹೊರಟಿದ್ದೆ ಅನ್ಸುತ್ತೆ. ಅಶ್ ಇಶ್ ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ನಾನು D-Mart ಅಲ್ಲಿಂದ ಸ್ವಲ್ಪ ಹತ್ರದಲ್ಲಿದೆ, ವಾಕೇಬಲ್ ಇದೆ. ಸೊ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ್ರೆ ಇವತ್ತು ಫ್ರೈಡೆ ಅಲ್ವಾ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ನಿಮಗೆ ಫ್ರೈಡೆ ಅಲ್ಲಿ ಹೋದಾಗ ತುಂಬಾ ರಶ್ ಇತ್ತು ಅಂತ. ಅದು ಈವ್ನಿಂಗ್ ಆಗಿತ್ತು. ಇವತ್ತು ಮಧ್ಯಾಹ್ನ ಟೈಮಿಗೆ ಹೋದೆ. ಅಷ್ಟೇನು ರಶ್ ಇರಲಿಲ್ಲ, it was okay, ಅಂದ್ರೆ ಮ್ಯಾನೇಜಬಲ್. ನಾನು ಅಷ್ಟು ಬೇರ್ ಮಾಡುವಷ್ಟು ಇತ್ತು ಅಷ್ಟೇ. ನನಗೆ ತುಂಬಾ ರಶ್ ಇರೋ ಕಡೆ ಹೋಗಕ್ಕೆ ಇಷ್ಟನೇ ಆಗಲ್ಲ. ಸೊ ಒಳಗಡೆ ಹೋದೆ. ನಾನೇ ಅನ್ಕೊಂಡೆ ಅಂದ್ರೆ ಒಂದಿಷ್ಟು ರೆಕಾರ್ಡಿಂಗ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಅಲ್ಲಿ ಹೋದ್ಮೇಲೆ ಹ್ಮ್ ಹ್ಮ್ ಏನು ಮಾಡಿಲ್ಲ. ಏನ್ ಗೊತ್ತಾ, ಒಂದು ಆ ಟ್ರಾಲಿ ತಗೊಂಡು ಹುಡುಕ್ತಾ ಹೋಗ್ತೀವಲ್ವಾ, ಆಮೇಲೆ ನಾವ್ ಎಲ್ಲಿ ಹೋದ್ರುನು ಅಲ್ಲಿ ಜಾಗ ಇಕ್ಕಟ್ಟಾಗ್ಬಿಡತ್ತೆ ಒಂದು. ಆಮೇಲೆ ಅವ್ರ ಸ್ಟಾಫ್ ಏನೇ ಇಷ್ಟೊಂದು ಜನ ಇದ್ದಾರೆ, ಅವರು ಕಸ್ಟಮರ್ ಇರೋ ಟೈಮಲ್ಲೇ ಅಲ್ಲೆಲ್ಲ ರಿಫ್ ಏನು ಏನ್ ಹೇಳ್ತಾರೆ ರೀಸ್ಟಾಕ್ ಮಾಡ್ತಾ ಇರ್ತಾರೆ, ಏನ್ ಖಾಲಿ ಆಗಿದೆ ಅದನ್ನ. ಎಲ್ಲ ಸೆಕ್ಷನ್ ಅಲ್ಲೂ ಕೂಡ ಅವ್ರ ಸ್ಟಾಫ್ ಏನೇ ಇದ್ದಿದ್ದು, ಅವರೇನೆ ಅರ್ಧ ಅಲ್ಲಿ ಬ್ಲಾಕ್ ಮಾಡಿ ಇಟ್ಟಿದ್ರು. ಅದ್ ಯಾಕೋ ಗೊತ್ತಿಲ್ಲ, ಬೆಳಗ್ಗೆ at least early one hour ಅಂದ್ರೆ ಅರ್ಥ ಆಗತ್ತೆ, ಬಂದ ತಕ್ಷಣ ಎಲ್ಲ ರೀಸ್ಟಾಕ್ ಮಾಡ್ತಾರೆ ಅಂತ. ಆಫ್ಟರ್ನೂನ್ ಆದ್ರೂ ಕೂಡ ಅವ್ರುಗಳು ಅದನ್ನೇ ಮಾಡ್ತಾ ಇದ್ರು. ಸೊ ನಾನೇನ್ ಮಾಡಿದೆ, ನನ್ಗೆ ಏನೇನ್ ಬೇಕಿತ್ತು ಅದನ್ನೆಲ್ಲ ಬೇಗ ಬೇಗ ತಗೊಂಡು ಬಿಲ್ ಮಾಡಿಸ್ಕೊಂಡು ಬಂದ್ಬಿಟ್ಟೆ. ಇತ್ತೀಚೆಗೆ ಒಂದು ನೋಟ್ ಮಾಡಿದೀನಿ ನಾನು, ನಮ್ಮ ಏರಿಯಾದಲ್ಲಿ ಕೂಡ ಆಟೋದವರು ಮೀಟರ್ ಹಾಕೋದೇನೆ ಇಲ್ಲ. ಆಕ್ಚುಲಿ ಮಿನಿಮಮ್ ಡಿಸ್ಟೆನ್ಸ್ ಅಂದ್ರೆ ಏನು ತರ್ಟಿ ರುಪೀಸ್ ಏನೋ ಇದೆ ಅಲ್ವಾ ಮಿನಿಮಮ್, ತರ್ಟಿ ತರ್ಟಿ ರುಪೀಸ್ಗೂ ಇವರು ಐವತ್ತು ಅರವತ್ತು ಕೇಳ್ತಾರೆ, ಆಲ್ಮೋಸ್ಟ್ ಡಬಲ್ ಕೇಳ್ತಾರೆ. ಅದೇನೋ ಗೊತ್ತಿಲ್ಲ. ಮತ್ತೆ ಬಾರ್ಗೇನ್ ಮಾಡ್ಬೇಕು. I am not good at it, ನನಗೆ ಆಗೋದೇ ಇಲ್ಲ ಆಕ್ಚುಲಿ ಬಾರ್ಗೇನ್ ಮಾಡೋದಂದ್ರೆ. ಹೋಗ್ಲಿ ಬಿಡಿ, ಏನ್ ಮಾಡೋದು ಈಗ. ನಾವು ಗಾಡಿ ಡ್ರೈವರ್ ರೈಡ್ ಮಾಡ್ಕೊಂಡು ಹೋಗಲ್ಲ, ಕಾರ್ ಡ್ರೈವ್ ಮಾಡ್ಕೊಂಡು ಹೋಗಲ್ಲ, ನಮ್ದೇ ತಪ್ಪು, ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಏನಂದ್ರೆ ಅಟ್ಲೀಸ್ಟ್ ತರ್ಟಿ ಇರೋದು ಅವ್ರು ಫಾರ್ಟಿ ಕೇಳಿದ್ರು ಓಕೆ, ಸಿಕ್ಸ್ಟಿ ಕೇಳಿದ್ರೆ ಅಯ್ಯೋ ತುಂಬಾ ಜಾಸ್ತಿ ಕೇಳ್ಬಿಟ್ರು ಅನ್ಸುತ್ತೆ. ಅದೊಂದು ನೋಟ್ ಮಾಡಿದೆ ನಾನು. ನೀವು ಯಾರಾದ್ರೂ ಬೆಂಗಳೂರವ್ರಿದ್ರೆ ನೀವೇನಾದ್ರೂ ಇದನ್ನ ನೋಟಿಸ್ ಮಾಡಿದ್ರಾ? ಏನಾದ್ರೂ ಚೇಂಜಸ್ ಆಗಿದೆಯಾ ರೂಲ್ಸ್? ನನ್ಗೆ ಗೊತ್ತಿಲ್ಲ. ಮೇ ಬಿ ಈಗ ಓಲಾ ಅಷ್ಟೊಂದು ಫ್ರೀಕ್ವೆಂಟ್ ಆಗಿ ಸಿಗ್ತಾ ಇಲ್ಲ, ಅದೊಂದು ನನ್ಗೆ ಗೊತ್ತು. ಅದಕ್ಕೇನೆ ಬಹುಶಃ ಇವರೆಲ್ಲ ಮತ್ತೆ ಮೊದಲಿನಂಗೆ ಆಗಿದ್ದಾರೋ ಏನೋ ಗೊತ್ತಿಲ್ಲ. ಏನಾದ್ರೂ ಆಗ್ಲಿ, ಒಂದು ಫಿಕ್ಸ್ಡ್ ಇರ್ಲಿ, ಒಂದು ರೂಲ್ಸ್ ಇರ್ಲಿ, ಅದನ್ನ ಫಾಲೋ ಮಾಡ್ಬೇಕಲ್ವಾ. ಮೀಟ್ರಿಗೆ ಹೆಚ್ಚು ಮಾಡಿದ್ರೆ ನಾವೇನು ಆಬ್ಜೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಪರ್ ಏನದು ಪರ್ ಕಿಲೋಮೀಟರ್ ಇಷ್ಟು ಅಂತ ಮೀಟರ್ ರೇಟ್ ಏನಿರುತ್ತೆ ಅದರ ಮೇಲಾದ್ರೆ ನಾವೇನು ಹೇಳಕ್ಕಾಗಲ್ಲ. ಬಟ್ ಹಾಗೆ ಅವ್ರು ಊರಲ್ಲಿ ಬಾಯಿಗೆ ಬಂದಿದ್ದು ಹೇಳ್ತಾರಲ್ವ ಒಬ್ಬೊಬ್ರು ಒಂದೊಂದು, ಅದು ಯಾಕೋ ಸರಿ ಹೋಗೋದಿಲ್ಲ. ಓಕೆ, ಇಷ್ಟು ಕತೆ. ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಆ್ಯಕ್ಚುಲಿ. ಆಮೇಲೆ ಒಂದು ಒಂದಿಷ್ಟು ಹಪ್ಪಳ ಇದೆಲ್ಲ ತಂದಿದ್ದೆ, ಅದನ್ನ ಕರೆದಿದ್ದೆ, ಅದರ ಕ್ಲಿಪ್ಪನ್ನು ಆಮೇಲೆ ಹಾಕ್ತೀನಿ ಮುಂದೆ. ಆಮೇಲೆ ಒಂದು ಪನೀರ್ದು ಬಾಜಿ ಮಾಡಿದೆ. ಪನೀರ್ದು ಗ್ರೇವಿ ಮಾಡಿಬಿಟ್ಟು ಚಪಾತಿ ಹಿಟ್ಟು ಮೊದಲೇ ಕಲಸಿಟ್ಟು ಹೋಗಿದ್ದೆ ಬೆಳಗ್ಗೆನೆ. ಚಪಾತಿ ಮಾಡಿಕೊಟ್ಟಿದ್ದು, ಚಿಕ್ಕ ಮಗನು ಕಾಲೇಜಿಂದ ಬಂದ, ಅವರಿಬ್ಬರಿಗೂ ಚಪಾತಿ ಕೊಟ್ಟೆ. ಆಮೇಲೆ ಫುಲ್ ರೆಸ್ಟ್ ಮಾಡಿ ಈಗ ಎದ್ದು ಇದು ನಿಮಗೆ ಏನೇನು ತಂದಿದ್ದೀನಿ ಅನ್ನೋದನ್ನ ತೋರಿಸೋದಕ್ಕೆ ಕೂತಿದ್ದೀನಿ. ಓಕೆ, ಸೊ ಇದರಲ್ಲಿ ಗ್ರಾಸರಿ ತುಂಬ ಕಡಿಮೆ ಇದೆ, ಯಾಕೆಂದ್ರೆ ನಾನು ಸದ್ಯ ಸದ್ಯ ಎಲ್ಲ ತರಿಸ್ಕೊಂಡಿದ್ದೆ. ಬೇರೆ ಕೆಲವು ಐಟಮ್ಗಳು ಇದ್ದಾವೆ, ಒಂದೊಂದಾಗಿ ತೋರಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಸಾಕ್ಸ್. ಆ್ಯಕ್ಚುಲಿ ಮೂರು ಮೂರದ ಮೂರು ಮೂರರ ಪ್ಯಾಕ್ ಇದೆ ಇದು. Ninety nine rupees.
ನೈಂಟಿ ನೈನ್ ರುಪೀಸ್ಗೆ ತ್ರೀ ಪೇರ್ ಸಾಕ್ಸ್ ಈ ಥರದ್ದು ಎರಡು ತೊಗೊಂಡಿದ್ದೀನಿ. ಇನ್ನೊಂದು ಸ್ಪೋರ್ಟ್ಸ್ ಸಾಕ್ಸ್ ಅಂತ ಒನ್ ಫಾರ್ಟಿ ನೈನ್ ರುಪೀಸ್ಗೆ ತ್ರೀ ತ್ರೀ ಪೇರ್ಸ್. ಅದ ನಂತರ ಹ್ಯಾಂಡ್ ಕರ್ಚೀಫ್ಸ್ ಮನೇಲಿ ಒಂದಿಷ್ಟಿದೆ, ತುಂಬ ಹಳೇದಾಗಿದೆ. ಸೊ ಅದಕ್ಕೇ ಸ್ವಲ್ಪ ಎಲ್ಲ ಚೇಂಜ್ ಮಾಡಬೇಕಿತ್ತು. ಸೊ ಫುಲ್ ಎಷ್ಟಂದರೆ twelve pieces two twenty nine rupees cotton hand kerchiefs ದೊಡ್ಡದು. ಸೊ ಇದು ತೊಗೊಂಡಿದ್ದೀನಿ, ಎಲ್ಲನೂ ವೈಟ್. ಇನ್ನು ನನಗೆ ಪ್ಯೂರ್ ಕಾಟನ್ ಬೆಡ್ಶೀಟ್ಸ್ ನೋಡಿದ್ರೆ ತಗೊಳ್ಳೋಣ ಅಂತ ಅನಿಸ್ತಾನೆ ಇರುತ್ತೆ. ಸ್ವಲ್ಪ ಹಳೆ ಬೆಡ್ಶೀಟ್ ಆದರೆ ಬೇಜಾರು ನನಗೆ. ಸೊ ಇದೊಂದು ಬೆಡ್ಶೀಟ್ ನನಗೆ ಇಷ್ಟ ಆಯ್ತು ಆ್ಯಕ್ಚುಲಿ. ಡಾರ್ಕ್ ಕಲರಲ್ಲೇ ತಗೊಂಡೆ, ಯಾಕೆಂದ್ರೆ ಲೈಟ್ ಕಲರ್ ಮೇಂಟೈನ್ ಕೂಡ ಆಗ್ಬೇಕಲ್ವಾ. ಬೆಡ್ಶೀಟ್ ವಿತ್ ಪಿಲೋ ಕವರ್ಸು ಎಷ್ಟಂದ್ರೆ three ninety nine rupees. Three ninety nine ರುಪೀಸಿಗೆ ಒಂದು double king size bedsheet plus ಎರಡು ಪಿಲೋ ಕವರ್ಸ್. ಇದರ ಇದು ಹೊತ್ತೋಗಿದೆ ನೋಡಿ, ಈ ಥರ ಏನಂತೀರ, ಸ್ವಲ್ಪ ಮಣ್ಣು ಕಲರ್ ಮೇಲೆ ಎಲೆಯ ಚಿತ್ರ ಇದೆ ಡಿಸೈನ್. ಇದು ಕೂಡ ನನಗೆ ಇಷ್ಟ ಆಯ್ತು. ಸೊ ಬೆ ಒಂದು ಕ್ಯಾಟಗರಿಯಲ್ಲಿ ಇಷ್ಟನೇ. ಇನ್ನು ನೆಕ್ಸ್ಟು ಗ್ರೋಸರಿಯಲ್ಲಿ, ಗ್ರೋಸರಿ ಇಲ್ಲ ಹಾಗೇನೆ ಇದು ಅಂತ ಹೇಳಿ ಏನು ಸಣ್ಣ ಪುಟ್ಟದಷ್ಟೇ ಇರೋದು. ಹ್ಮ್ ಉದ್ದಿನ ಹಪ್ಪಳ ಅಂದ್ರೆ ನಮ್ಮನೇಲಿ ತುಂಬಾ ಇಷ್ಟ. ಆಕ್ಚುಲಿ ಊರ್ ಕಡೆ ಹಲಸಿನ ಹಪ್ಪಳ ಜಾಸ್ತಿ ಸಿಗತ್ತೆ. ನಮ್ಮ ಮಾವ ಎರಡು ಪ್ಯಾಕ್ ಹಲಸಿನ ಹಪ್ಪಳ ಕೊಟ್ಟಿದ್ರು, ಬಟ್ ಅದು ಯಾರಿಗೂ ಇಷ್ಟನೇ ಇಲ್ಲ, ಇನ್ಕ್ಲೂಡಿಂಗ್ ಮೀ. ನನಗೂ ಕೂಡ ಹಲಸಿನ ಹಪ್ಪಳ ಅಂದ್ರೆ ಯಾಕೋ ಅದು ಈಗ ಗೊತ್ತಿಲ್ಲ, ಮೊದಲೆಲ್ಲ ಮನೆಯಲ್ಲೇ ಮಾಡ್ತಿದ್ರಲ್ವಾ, ಅದಕ್ಕೂ ಏನೋ ಗೊತ್ತಿಲ್ಲ. ಉದ್ದಿನ ಹಪ್ಪಳ ಅಂದ್ರೆ ತುಂಬಾ ಪ್ರೀತಿ. ಸೊ ಒಂದು ಇದು ತಗೊಂಡಿದ್ದೀನಿ, ಇನ್ನೊಂದು ಓಪನ್ ಮಾಡಿದ್ದೀನಿ, ಅದನ್ನ ಏನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ತೋರಿಸ್ತೀನಿ, ಹಾಕ್ತೀನಿ ನಾನು ಇವತ್ತು ಏನೇನು ಕರೆದಿದ್ದೀನಿ ಅಂತ. ಆಮೇಲೆ ಒಂದು ಎರಡು ಥರದ ಸಂಡಿಗೆ, ಅದಕ್ಕೆ ಏನ್ ಹೇಳ್ತಾರೆ ಅಂತ ಗೊತ್ತಿಲ್ಲ, ಅಂದ್ರೆ ಕರೆದ್ಮೇಲೆ ಶೇಪ್ ಬರುತ್ತಲ್ವಾ ಆ ಥರದ್ದು ತಗೊಂಡಿದ್ದೆ ಪ್ಯಾಕು. ಸೊ ಅದು ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದೀನಿ, ಅದನ್ನು ನಾನು ಕ್ಲಿಪ್ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಮುಂದೆ ಹಾಕ್ತೀನಿ. ಹ್ಮ್ ಇಲ್ಲಿ ಹಾಕಿದ್ದೀನಿ ನೋಡಿ. ಇವು ಇವು ಮೂರನ್ನ ತಗೊಂಡಿದ್ದೀನಿ. ಅದು ಇದೊಂದು ಹಪ್ಪಳ ತಗೊಂಡಿದ್ದೀನಿ. ಆಮೇಲೆ ಎರಡು ಎವರೆಸ್ಟ್ ಇಂಗ್ ತಗೊಂಡಿದ್ದೀನಿ. ನಾನು ಕೇಳಿದೆ ಆ್ಯಕ್ಚುಲಿ ಪ್ಯೂರ್ ಇಂಗು ಬರೋದು ಏನದು ಇಷ್ಟು ಪೌಡರ್ ಫಾರ್ಮಲ್ಲಿ ಇರಲ್ಲ ಅಂತೆ. ಪೌಡರ್ ಫಾರ್ಮಲ್ಲಿ ಇದೆ ಅಂದ್ರೆ ಅದು ಮಿಕ್ಸ್ ಆಗಿರೋದು, ಏನಾದ್ರೂ ಯಾವ್ದೋ ಹಿಟ್ಟನ್ನು ಮಿಕ್ಸ್ ಮಾಡಿರ್ತಾರೆ ಅಂತ ಯಾರೋ ಹೇಳ್ತಾ ಇದ್ರು. ನಿಮ್ಗೆ ಏನಾದ್ರೂ ಗ್ಯಾರಂಟಿ ಆಗಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ಯೂರ್ ಇಂಗ್ ಯಾವ ತರ ಇರುತ್ತೆ, ಯಾರಾದ್ರೂ ಇಂಗನ್ನ ಹೇಗೆ ತೆಗಿತಾರೆ, ಅದನ್ನ ಹೇಗೆ ಪ್ರೊಸೆಸ್ ಮಾಡಿ ಮಾರ್ತಾರೆ ಅನ್ನೋದು ನಿಮ್ಗೇನಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ಪೆಪ್ಪರ್ಮೆಂಟ್ ತಂದಿದ್ದೀನಿ, ಲಿಂಬು ಪೆಪ್ಪರ್ಮೆಂಟ್ ನೋಡಿ, ಈ ತರದ್ ಒಂದು, ಮತ್ತೊಂದು ರೆಡ್ ಕಲರ್ದು, ಅದು ಆಲ್ರೆಡಿ ಓಪನ್ ಮಾಡಿದ್ದೀವಿ. ಇದು ಆಕ್ಚುಲಿ ನಮ್ಮ ಚೈಲ್ಡ್ಹುಡ್ ಮೆಮೊರಿ, ಆಗೆಲ್ಲ ಈ ತರದ್ದೇ ಸಿಗ್ತಾ ಇದ್ದಿದ್ದು. ಆಮೇಲೆ ಒಂದು ಬೂಸ್ಟ್ ಪ್ಯಾಕ್ ತಗೊಂಡಿದ್ದೀನಿ. ಬೂಸ್ಟು ನನ್ನ ಮಗ, ದೊಡ್ಡ ಮಗ ಸ್ಪೆಷಲಿ, ಅವನಿಗೆ ಬೂಸ್ಟ್ ಇಷ್ಟ, ಬೆಳಗ್ಗೆ ಬೂಸ್ಟ್ ಕುಡಿತಾನೆ ಅವನು. ನೀವು ಹೇಳ್ಬೋದು, ನಾನು ಕಳೆದ ಹಳೆಯ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಹೆಲ್ದಿ ಡ್ರಿಂಕ್ ಮಾಡೋದು, ಅದು ನನಗೆ ಆಕ್ಚುಲಿ, ಅದು ನನಗೆ, ಇದು ಮಕ್ಕಳಿಗೆ. ಇನ್ನು ಬಹಳ ದಿನದ ನಂತರ ಒಂದು ಪುಳಿಯೋಗರೆ ಪ್ಯಾಕ್ ತಂದಿದ್ದೀನಿ. ಸಾರಿ, ಪುಳಿಯೋಗರೆ ಆಕ್ಚುಲಿ ನನಗೆ ತುಂಬಾ ಇಷ್ಟ. ನನ್ನ ಮಕ್ಕಳಿಗೂ ಕೂಡ ಬಿಸಿ ಬಿಸಿಯಾಗಿದ್ರೆ ಓಕೆ, ಅದು ಕೂಡ ಸಂಜೆ ಊಟಕ್ಕಾದ್ರೆ ಓಕೆ ಅಂತ ಹೇಳ್ಬೋದು. ಕಾಲೇಜ್ ಇದ್ದ ದಿನ ಪುಳಿಯೋಗರೆ ಕೊಡೋದಿಲ್ಲ, ಆಮೇಲೆ ಬಾಕ್ಸಿಗೂ ಕೊಡಲ್ಲ, ಯಾಕೆಂದ್ರೆ ಅದು ತಣ್ಣಗಾದ್ಮೇಲೆ ಚೆನ್ನಾಗ್ ಆಗಲ್ಲ ಅಂತ ಹೇಳ್ತಾರೆ ಅದರಿಂದ. ಇನ್ನು ಲಾಸ್ಟ್ ಮೂಮೆಂಟ್ ಅಲ್ಲಿ ಆ ಪೆಪ್ಪರ್ಮೆಂಟು ಜೊತೆಗಿದು, ಇದು ನನ್ನ ಫೇವ್ರೆಟ್, ಏನ್ ಹೇಳ್ತೀರ ಅದಕ್ಕೆ, ಕಡಲೆಯನ್ನ ಹಾಕಿ ಹುರಿದಿರ್ತಾರಲ್ವಾ, ಆಕ್ಚುಲಿ ಇದು ಏನು ಹೆಲ್ತಿಗೂ ತುಂಬಾ ಒಳ್ಳೇದಂತೆ, ಪ್ರೋಟೀನ್ ಅಂಶ ಜಾಸ್ತಿ ಇರತ್ತಂತೆ ಇದ್ರಲ್ಲಿ. ಅಲ್ಲದೆ ಇದು ಟೇಸ್ಟ್ ವೈಸ್ ಕೂಡ ನನ್ನ ಫೇವ್ರೆಟ್, ಅದರಿಂದ ಇದೊಂದು ತಗೊಂಡೆ. ಸೊ ಇದಿಷ್ಟೇ. ಇನ್ನು ಮೇಜರ್ ಗ್ರೋಸರಿ ರೈಸು, ಬೇಳೆ ಅವೆಲ್ಲ ಕೂಡ ಮೊದಲನೇ ಸ್ಟಾಕ್ ಮಾಡಿದ್ದಿತ್ತು. ಸೊ ನಾನು Dmart ಏನಿರುತ್ತೆ ಹೇಳಿ, ಲೂಸ್ ಇರತ್ತೆ, ನಾವೇನೇ ಅಳತೆ ಮಾಡಿ ಹಾಕೊಂಡು ಅದನ್ನ ಕಟ್ಸ್ಕೊಂಡ್ ಬರ್ಬೇಕು. ಆಕ್ಚುಲಿ ಪ್ರೈಸ್ ಡಿಫ್ರೆನ್ಸ್ ಆಗೋದು ಆ ರೀತಿಯಾಗಿ ಗ್ರಾಸರಿ ತಗೊಂಡ್ರೆ ಮಾತ್ರ ಅಂತ ಹೇಳ್ತಾರೆ. ಈ ರೀತಿ ಪ್ಯಾಕೆಟ್ ತಗೊಂಡ್ರೆ ಎಲ್ಲಾ ಕಡೆ ಒಂದೇ ರೇಟ್ ಅಂತ ಹೇಳ್ತಾರೆ. ಅದು ಇರ್ಲೂಬಹುದು, ಅದು ಸರಿ ಅನ್ಕೋತೀನಿ, ಯಾಕಂದ್ರೆ ಅದಕ್ಕೇನು ಜಿ ಎಸ್ ಟಿ ಬೀಳಲ್ಲ, ಇವಕ್ಕೆಲ್ಲ ಮಾಮೂಲು ರೇಟೇ ಬೀಳತ್ತೆ ಅಂತ ಹೇಳ್ತಾರೆ. ನನ್ನ ಹತ್ರ ಗ್ರಾಸರಿ ಎಲ್ಲ ಇತ್ತು, ಅದರಿಂದ ನಾನು ಅದಕ್ಕೇನು ಹೋಗ್ಲಿಲ್ಲ. ಇನ್ನು ನಾನು ಹೇಳ್ತಿದ್ನಲ್ವಾ ಆರ್ಗನೈಸರ್ಸ್ ಬೇಕು ಅಂತ, ಅಲ್ಲಿ ಈ ತರದ್ದು ಕಾಣ್ತು, ಚೆನ್ನಾಗಿದೆ ಅನಿಸ್ತು ನನಗೆ. ಇದೇನಂತ ಇದೆ ಅಂದ್ರೆ made from wheat grass fibre ಅಂತ ಇದೆ. ವೀಟ್ ಗ್ರಾಸಿನ ಫೈಬರ್ ಇಂದ ಮಾಡಿರುವಂತಹ ಆರ್ಗನೈಸರ್ ಇದು. ಆಕ್ಚುಲಿ ಪೆನ್ನು, ಪೆನ್ಸಿಲ್ಲು, ಆಮೇಲೆ ರೀಫಿಲ್ಸು, ಆ ಥರದ್ದು ಸುಮಾರಿದೆ. ಅದನ್ನ ನೀಟಾಗಿ ಇಡೋದಕ್ಕೆ ಅಂತ ಇದನ್ನ ತಗೊಂಡಿದ್ದೀನಿ. ಕೆಲವು ಸ್ಕೆಚ್ ಪೆನ್ನು ಆ ಥರದ್ದೆಲ್ಲ ಇದೆ. ಚೆನ್ನಾಗಿ ಅನಿಸ್ತು ನನಗೆ, ಸಿಂಪಲ್ ಆಗಿ ಒಂದು ಸ್ಮೈಲಿ ಇದೆ ಅಲ್ಲಿ.
ಏನ್ ಗೊತ್ತಾ, ಆನ್ಲೈನ್ ಆನ್ಲೈನ್ ಪರ್ಚೇಸ್ ಮಾಡುವಾಗ ನಮಗೆ ಏನು ಬೇರೆ ಬೇರೆ ಏನು ಆಪ್ಷನ್ಸ್ ಜಾಸ್ತಿ ಸಿಗತ್ತೆ, ಪ್ರೈಸ್ ಕಂಪ್ಯಾರಿಸನ್ ಸಿಗತ್ತೆ. ಆದ್ರೆ ಆಕ್ಚುಯಲ್ ಈಗ ಫೋಟೋದಲ್ಲಿ ನಾವು ಅದನ್ನ ಎನ್ಲಾರ್ಜ್ ಮಾಡಿ ಕೂಡ ತೋರಿಸ್ಬೋದು. ಆದ್ರಿಂದ ಸೈಜ್ ಅದ್ರಲ್ಲಿ ಕೊಟ್ಟಿದ್ರು ಕೂಡ ಎಷ್ಟು ಸೆಂಟಿಮೀಟರ್ ಅಂತ ಪಕ್ಕದಲ್ಲೇ ಸ್ಕೇಲ್ ಇದ್ರೆ ಓಕೆ, ಇಷ್ಟು ಸೆಂಟಿಮೀಟರ್ ಇಷ್ಟು ಸೆಂಟಿಮೀಟರ್ ಅಂತ ಅನ್ಕೊಳ್ಳೋದು, ಇಲ್ಲಾಂದ್ರೆ ಗೊತ್ತಾಗಲ್ಲ. ನಾನು ಲಾಸ್ಟ್ ಟೈಮ್ ಒಂದು ಕಂಟೈನರ್ಸ್ ತರಿಸಿದ್ದೆ ಆಕ್ಚುಲಿ ಸ್ಟೋರೇಜ್ಗೆ, ಚಿಕ್ಕದು ತರಿಸಿದ್ನಲ್ವಾ, ಅದು ನಾನು ಅನ್ಕೊಂಡಿದ್ದು ಒಂದು ಇಷ್ಟು ಅಗಲ ಬರುತ್ತೆ ಅಂತ, ಬಟ್ ಅದು ಇಷ್ಟೇ ಇಷ್ಟೇ ಬಂದಿತ್ತು. ಸೊ ಹಾಗಾಗತ್ತೆ ಆನ್ಲೈನಲ್ಲಿ ಅದೊಂದು ಪ್ರಾಬ್ಲಮ್ಮು. ಎರಡನೇದು ಆ ಫೀಲ್ ಬರಲ್ಲ, ಅದನ್ನ ಈ ರೀತಿ ಮಾಡಿ ಹಿಡಿದು ನೋಡಿ ತಗೋತೀವಲ್ವಾ, ಆ ಫೀಲ್ ಬರಲ್ಲ. ಅಂದ್ರೆ ಶಾಪಿಂಗ್ ಹಾರ್ಮೋನ್ ರಿಲೀಸ್ ಆಗಲ್ಲ ಅಂತ. ಸರಿ, ಓಕೆ. ಇವೆರಡರ ನಂತರ ಇದು ಅಡುಗೆ ಮನೆಯಲ್ಲಿ ಆಕ್ಚುಲಿ ನನಗೆ ಒಂದು ಟ್ರೇ ಬೇಕಿತ್ತು. ಇದು ಅಡುಗೆ ಮನೆಗೆ ಅಂತ ತರಿಸ್ಕೊಂಡಿರೋದು. ಸಾರಿ, ನಾನು ಇದ್ರ ರೇಟ್ ಹೇಳಲಿಲ್ಲ ಅಲ್ವಾ ನಿಮಗೆ. I think seventy nine rupees ಏನೋ ಇದು, ಸೆವೆಂಟಿ ನೈನ್ ರುಪೀಸು. ಹಾಂ, ಇದೊಂದು ಟ್ರೇ. ಬೇರೆ ಕೂಡ ನೋಡಿದೆ, ಬೇರೆ ಆಪ್ಷನ್ಸ್ ಇರ್ಲಿಲ್ಲ, ಅವೆಲ್ಲ ಸುಮ್ಮನೆ ಸರ್ವ್ ಮಾಡೋ ಟ್ರೇಸ್ ಇದ್ವು. ಇದೊಂಥರ ಚೆನ್ನಾಗಿದೆ ಅನಿಸ್ತು. ಇದರಲ್ಲಿ ಇದ್ರ ಮೇಲೆ ಆಕ್ಚುಲಿ ಒಂದು ಟಿಶ್ಯೂ ಹಾಕ್ಬಿಟ್ಟು, ಟಿಶ್ಯೂ ಪೇಪರ್ ಹಾಕಿ ಏನು ಆಯಿಲ್ ಬಾಟಲ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಆಕ್ಚುಲಿ ನೋಡ್ತೀನಿ. ಅಲ್ಲೇನಾದ್ರೂ ಇದು ಜಾಸ್ತಿ ಜಾಗ ಕನ್ಸ್ಯೂಮ್ ಮಾಡುತ್ತೆ ಅಂತ ಅನ್ಸಿದ್ರೆ ಇಲ್ಲಿ ಬೇರೆ ಹೊರಗಡೆ ಸ್ಟೋರೇಜ್ ಯೂಸ್ ಮಾಡ್ಕೊತೀನಿ. ಇದು ಗ್ಲಾಸ್ ಅಲ್ಲ, ಫೈಬರ್. ಅದು ಬಿಟ್ರೆ ಒಂದು ಪುಟಾಣಿ ದೀಪ ತಗೊಂಡೆ, ಯಾಕೆಂದ್ರೆ ಈ ದೀಪಕ್ಕೆ ಎಷ್ಟಿದು ಏಯ್ಟಿ ನೈನ್ ರುಪಿ. ಒಂದ್ ನಿಮಿಷ, ಎಸ್, ಇದಕ್ಕೆ ಏಯ್ಟಿ ನೈನ್ ರುಪೀಸು ಪುಟಾಣಿ ದೀಪ. ಈಗ ಮನೆಯಲ್ಲಿ ಇದೆ ಆಲ್ರೆಡಿ ದೀಪ, ಬಟ್ ಏನಾಗುತ್ತೆ ಅಂದ್ರೆ ಅದು ಯಾಕೋ ಗೊತ್ತಿಲ್ಲ ಆಯಿಲ್ ಲೀಕ್ ಆಗುತ್ತೆ. ಅದು ಹೇಗೆ ಸರಿ ಮಾಡ್ಬೇಕೋ ಗೊತ್ತಿಲ್ಲ, ಹೇಗೆ ಹಾಕಿದ್ರು ಅದು ಇಲ್ಲಿ ಆಯಿಲ್ ಲೀಕ್ ಆಗ್ಬಿಡುತ್ತೆ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಹೊಸ ತಗೊಂಡಿದ್ದೀನಿ. ಅದು ಬಿಟ್ರೆ ಇವೆರಡು ಚಾ ಸೋಸೋದು ತಗೊಂಡಿದ್ದೀನಿ. ನಮ್ಮ ಆಡು ಭಾಷೆಯಲ್ಲಿ ನಾವು ಇದಕ್ಕೆ ಅರಸೋ ಹುಟ್ಟು ಅಂತ ಹೇಳ್ತೀವಿ. ಆ, ಏನಂದ್ರೆ ನಮ್ಮನೇಲಿ ಆಲ್ರೆಡಿ ಮೂರಿದೆ ಆಯ್ತಾ. ಮೂರಿದ್ರೆ ಏನಾಗುತ್ತಂದ್ರೆ ನಾವು ಬೆಳಿಗ್ಗೆ ಆಲ್ಮೋಸ್ಟ್ ಮೂರ್ ನಾಲ್ಕು ಸರ್ತಿ ಚಾ ಮಾಡ್ತೀವಿ. ಎಲ್ಲರೂ ಒಬ್ಬೊಬ್ರು ಒಂದೊಂದು ಟೈಮಿಗೆ ಚಾ ಕುಡಿತೀವಿ. ಅಲ್ಲದೆ ಫ್ಲಾಸ್ಕಲ್ಲೆಲ್ಲ ಹಾಕಿಡೋದಿಲ್ಲ, ಯಾರಿಗೆ ಎಷ್ಟೊತ್ತಿಗೆ ಬೇಕೋ ಆಗ ಫ್ರೆಶ್ ಆಗಿ ಒಂದ್ಸರಿ ಟೀ ಕುಡ್ ಮಾಡ್ಕೊಂಡು ಕುಡಿಯೋದು ರೂಢಿ. ಸೊ ನಮ್ಗೆ ಆ ಟೈಮಿಗೆನೆ ಬೇಕಾಗತ್ತೆ, ಇಲ್ಲ ಮತ್ತೆ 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 ತೊಳಿತಾ ಇರ್ಬೇಕು. ಒಮ್ಮೆ ಮಾಡಿದ್ರಲ್ಲಿ ಮತ್ತೆ ಅದನ್ನ ಯೂಸ್ ಮಾಡೋದಕ್ಕೆ ಅಷ್ಟು ಇದು. ಹಾಗಾಗಿ ನಾನು ಬೆಳಗ್ಗೆ ಹೊತ್ತು ಗಡಿಬಿಡಿ ಬೇಡ ಅಂತ ಹೇಳ್ಬಿಟ್ಟು ಎರಡು ತಗೊಂಡೆ. ಅದು ಅಲ್ಲ ಏನಾಗಿದೆ ಅಂದ್ರೆ ಅವು ಮೂರೂನು ಹಳೇದು ಹಳೇದು ಜೊತೆಗೆ ಏನಾಗಿದೆ ಅಂದ್ರೆ ಅದು ಸ್ವಲ್ಪ ದಿನ ಆದ್ಮೇಲೆ ಇಲ್ಲೆಲ್ಲ ಏನಾಗುತ್ತೆ ಕೆಳಗಡೆ ಎಲ್ಲ ಮಧ್ಯೆ ಮಧ್ಯೆ ಮಧ್ಯ ಅದು ಚಾ ಸೊಪ್ಪು ಹೋಗೋದೇ ಇಲ್ಲ, ಅದು ಎಷ್ಟು ತೊಳೆದ್ರೂ ಹೋಗೋದಿಲ್ಲ. ಅದಕ್ಕೆ ಏನ್ ಮಾಡಿದೆ ನಾನು, ಅದು ಯಾರೋ ಹೇಳಿದ್ರು ಅದನ್ನ ಸುಟ್ರೆ ಹೋಗುತ್ತೆ ಅಂತ. ನಾನು ಅದನ್ನ ಹಿಡಿದು ಸುಟ್ಟೆ. ಅದೇನಾಗಿದೆ ಅಂದ್ರೆ ಫುಲ್ ಎಲ್ಲ ಕಪ್ಪಗಾಗ್ಬಿಟ್ಟಿದೆ, ನೋಡೋದಕ್ಕೆ ಚೆನ್ನಾಗ್ ಅನ್ಸಲ್ಲ ಒಂದು. ಆ, ಮತ್ತೆ ಸ್ವಲ್ಪ ಹಳೇದು ಆಯ್ತಲ್ವಾ, ಹಾಗಾಗಿ ಎಸೆಯೋದಿಲ್ಲ ಅದನ್ನ, ಅದು ಸರಿ ಇದೆ, ಅಷ್ಟು ಸುಲಭಕ್ಕೆ ಎಸೆಯೋದಿಲ್ಲ. ಬಟ್ ಗ್ರ್ಯಾಜುವಲಿ ರಿಪ್ಲೇಸ್ ಮಾಡ್ಬೇಕು. ಈಗ ಸದ್ಯ ಇದು ಎರಡು ತಗೊಂಡಿದ್ದೀನಿ.
ಅದ್ರ ನಂತರ ನಾನು ಇದೊಂದು ತರಕಾರಿ ತೊಳೆಯೋದಕ್ಕೆ ತಗೊಂಡಿದ್ದೀನಿ. ಚಿಕ್ಕ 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 ಹೋಲ್ ಇದೆ ಇದ್ರ ಮಧ್ಯ. ಸೊ ತರಕಾರಿ ತೊಳೆಯೋದಕ್ಕೆ ಅಂತ ಇದೊಂದು ತಗೊಂಡಿದ್ದೀನಿ. ಎರಡನೇದು ಇದು ಇದು ಎರಡ್ ಮೂರು ಪರ್ಪಸ್ಸಿಗೆ ತಗೊಂಡಿದ್ದೀನಿ. ಈಗ ನಾವು ಕಡಲೆ ಎಲ್ಲ ಬೇಯಿಸ್ತೀವಲ್ವಾ, ಬಿಸಿ ಇರುತ್ತೆ, ಆಗ ಈ ರೀತಿ ಅದು ಏನಂತೀರ ಸೋಸೋದಕ್ಕೆ ಅದು ಒಂದು ಬೇಕಾಗುತ್ತೆ. ಕೆಲವೊಮ್ಮೆ ಕಾರ್ನ್ ಬೇಯಿಸ್ತೀವಿ ಅದಕ್ಕೆ. ಈಗ ಇಲ್ವಾ ಅಂತ ಕೇಳ್ಬೋದು, ಆಲ್ರೆಡಿ ಒಂದಿದೆ ಆಕ್ಚುಲಿ, ಬಟ್ ಈ ರೀತಿ ಹಿಡಿಕೆ ಇರೋದು ಒಂದು ಬೇಕಿತ್ತು ನನಗೆ. ಇದು ಅದು ಅಂದ್ರೆ ಒಂದು ದೊಡ್ಡದಿದೆ, ಮತ್ತೊಂದು ಸ್ವಲ್ಪ ತುಂಬಾ ಚಿಕ್ಕದಿದೆ. ಅವೆರಡು ಇದು ಮಧ್ಯಮದಲ್ಲಿದೆ. ಸ್ಪೆಷಲಿ ಅಂದ್ರೆ ಪನ್ನೀರ್ ಗಿನ್ನೀರೆಲ್ಲ ಮಾಡಿದ್ರೆ ಎಲ್ಲ ಬೇಕಾಗುತ್ತೆ. ಇದ್ರ ಮೇಲೆ ಬಟ್ಟೆ ಹಾಕ್ಬಿಟ್ಟು ಇದು ಮಾಡೋದು. ಸೊ ಇದೊಂದು ಇಷ್ಟ ಆಯ್ತು. ಜೊತೆಗೆ ಹ್ಯಾಂಗ್ ಮಾಡೋದಕ್ಕೆ ಹೀಗೆ ಹೀಗೆ ಹ್ಯಾಂಗ್ ಮಾಡಿ ಇಡ್ಬೋದು. ಇದನ್ನೇನು ನಮ್ಮ ಇದ್ರಲ್ಲಿ ಇಡ್ಬೇಕಂತ ಇಲ್ಲ, ಏನಂತೀರ ಕ್ಯಾಬಿನೆಟ್ ಒಳಗೆ ಇಡ್ಬೇಕಂತ ಇಲ್ಲ. ಸೊ ಸ್ಪೇಸ್ ತಗೊಳಲ್ಲ. ಇದನ್ನ ಹ್ಯಾಂಗ್ ಮಾಡೋ ಥರ ಮಾಡ್ಕೋಬೇಕು ಒಂದು ಹುಕ್ ಹಾಕಿ. ಸೊ ಇವೆರಡನ್ನ ತಗೊಂಡಿದ್ದೀನಿ. ಇದ್ರ ಇದ್ರ ಬೆಲೆ ಏಯ್ಟಿ ನೈನ್ ರುಪೀಸು, ಇದ್ರ ಬೆಲೆ seventy nine, seventy nine eighty nine. ಇನ್ನು ಮೇಜರ್ ನನ್ನ ಒಂದು ಹಳೆಯ ಅನ್ಬಾಕ್ಸಿಂಗ್ ವಿಡಿಯೋದಲ್ಲಿ ತೋರಿಸಿದ್ದೆ, ನಾನೊಂದು ಸ್ಟೀಲ್ದು ಚಾಪಿಂಗ್ ಬೋರ್ಡ್ ತರಿಸಿದ್ದೆ. ಅದು ತುಂಬಾ ಸ್ಕ್ರಾಚಸ್ ಇತ್ತು ಅಂತ ವಾಪಸ್ ಕಳಿಸಿದ್ದೆ. ಅದು ರೀಫಂಡ್ ಆಲ್ರೆಡಿ ಬಂದಿದೆ. ಇಲ್ಲಿ ನನಗೆ ಬ್ಯಾಂಬೂದು ಚಾಪಿಂಗ್ ಬೋರ್ಡ್ ಸಿಕ್ತು. ನನ್ನ ಹತ್ರ ಈಗ ಇರೋದಕ್ಕಿಂತನೂ ಇದು ದೊಡ್ಡ ಸೈಜ್ ಇದೆ. ಅಲ್ಲದೆ ಬರೀ ಎರಡ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇತ್ತು ಇದಕ್ಕೆ. ಚೆನ್ನಾಗಿದೆ ಅನ್ನಿಸ್ತು ನನಗೆ, ಅದರಿಂದ ಇದನ್ನೊಂದು ತಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಒಂದು ಸ್ಟೀಲ್ದು ತಗೋತೀನಿ. <laughs> ನನಗೆ ಏನು ಈಗಿರೋ ಚಾಪಿಂಗ್ ಬೋರ್ಡನ್ನು ಇದು ಮಾಡಬೇಕು, ಚೇಂಜ್ ಮಾಡಬೇಕು. ಓಕೆ, ಇವಿಷ್ಟು ಕಿಚನ್ಗೆ ಅಂತ ತಗೊಂಡಿರೋ ಐಟಮ್ಸು. ಇನ್ನು ನಮ್ಮ ಮನೇಲಿ ಒಂದು ಇದಿದೆ, ಏನು ಗೊತ್ತಾ, ಹೀಗಿರತ್ತೆ ಪೇಸ್ಟ್ ಅಲ್ವಾ ಇದು, ಪೇಸ್ಟ್ ಪ್ಯಾಕು ಇದು ಹೀಗೆ ಇರುತ್ತೆ ಅಲ್ಲಿ ಸ್ಟೋರೇಜಲ್ಲಿ. ಆಮೇಲೆ ನಾವು ಹೊರಗಿಂದ ನೋಡಿದ್ರೆ ಇನ್ನು ಇದೆ ಪೇಸ್ಟ್ ಅಂತ ಅನ್ಕೋತೀವಿ. ಆಮೇಲೆ ಪೇಸ್ಟ್ ಖಾಲಿ ಆದಾಗ ಹೋಗಿ ಪೇಸ್ಟ್ ತಗೊಳಕ್ ಹೋದ್ರೆ ಇದು ಬರೀ ಕವರ್ ಅಷ್ಟೇ ಇರುತ್ತೆ, ಒಳಗಡೆ ಪೇಸ್ಟಿನ ಟ್ಯೂಬ್ ಇರೋದೇ ಇಲ್ಲ. ಈ ರೀತಿ ಸಾಕಷ್ಟು ಸರ್ತಿ ಆಗಿದೆ. ಆಮೇಲೆ ನಾನ್ ಹೇಳೋದು ಯಾರದು ಬರೀ ಕವರ್ ಅಷ್ಟೇ ಇಟ್ಟಿದ್ದೀರಾ ಅಂತ. ಆಮೇಲೆ ಅವ್ರ ಮೂವರನ್ನು ನಾನಲ್ಲ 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 ಅಂತ ಹೇಳ್ತಾರೆ. ಏನ್ ಮಾಡೋದು ಈ ರೀತಿ? ನಿಮ್ ಮನೇಲೂ ಏನಾದ್ರು ಈ ತರದ್ದು ಮಜಾ ಮಜಾ ಆಗ್ತಾ ಇರತ್ತಾ ಹೇಳಿ. ಸೊ ಈ ಸರಿ ಏನ್ ಮಾಡ್ದೆ, ಅಲ್ಲಿ ಹೋಗಿದ್ನಲ್ವಾ ಈಗ, ಇದೊಂದು ಫ್ಯಾಮಿಲಿ ಪ್ಯಾಕು, ಕೋಲ್ಗೇಟ್ ಒಂದು ಫ್ಯಾಮಿಲಿ ಪ್ಯಾಕ್, ಕೋಲ್ಗೇಟೆ ಎರಡೂನು, ಒಂದು ಸಾಲ್ಟ್ ಅಂಡ್ ನೀಮ್ ಅಂತೆ, ಆಕ್ಟಿವ್ ಸಾಲ್ಟ್ ನೀಮು, ಮತ್ತೊಂದು ಮ್ಯಾಕ್ಸ್ ಫ್ರೆಶ್, ಇವೆರಡು ತಗೊಂಡಿದ್ದೀನಿ. ಇನ್ಫ್ಯಾಕ್ಟ್ ನಾನು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಗೊತ್ತಾ, ಎಲ್ಲಾನು ದೊಡ್ಡ ದೊಡ್ಡ ಪ್ಯಾಕ್ ಇವೆಲ್ಲ ಈಗ ಸಿಗುತ್ತೆ ನನ್ಗೆ ಆನ್ಲೈನಲ್ಲೂ. ನಾನು ಇದನ್ನ ಆರ್ಡರ್ ಮಾಡಿ ತರಿಸ್ಬೋದು. ಇದನ್ನ Dmart ಗೆ ಹೋಗಿ ಖರೀದಿ ಮಾಡೋ ಅಗತ್ಯ ಇಲ್ಲ. ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡ ಐಟಮು ತಗೋಬೇಕಂತ ಅನ್ಕೊಂಡಿದ್ದೆ, ಬಟ್ ಅಲ್ಲಿ ಈ ಥರದ್ದೇ ಇತ್ತು. ಮತ್ತೆ ಸ್ವಲ್ಪ ನಾನು ಹೇಳಿದ್ನಲ್ಲ, ಅವ್ರು ಬರೀ ರೀಸ್ಟಾಕ್ ಮಾಡ್ತಾ ಇದ್ರು. ಯಾವ ಸೆಕ್ಷನ್ಗೆ ಹೋದ್ರು ಅಲ್ಲೆಲ್ಲ ರೀಸ್ಟಾಕ್ ಮಾಡ್ತಾ ಇದ್ರು. ಮೇ ಬಿ ಅದೇ ನಾಳೆಯಿಂದ ವೀಕೆಂಡ್ ಅಲ್ಲ, ಅದಕ್ಕೂ ಇರ್ಬೋದು, ಫ್ರೈಡೆ ರೀಸ್ಟಾಕ್ ಮಾಡ್ತಾರೇನೋ ಅದು ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ಟೈಮ್ ಯಾವಾಗ್ಲಾದ್ರೂ ಅಂದ್ರೆ ದೀಪಾವಳಿ ನಂತರ ಒಂದ್ಸರಿ ಹೋಗ್ತೀನಿ, ಆಗ ನೋಡ್ಬೇಕು. ಆಗ ಸ್ವಲ್ಪ ಮತ್ತೆ ಸ್ವಲ್ಪ ಬೇಗ ಹೋಗ್ತೀನಿ, ಮತ್ತೆ ಫ್ರೈಡೆ ಹೋಗೋದಿಲ್ಲ, ಬೇರೆ ದಿನ ಹೋಗಿ ನೋಡ್ತೀನಿ, ಆಗ ಇದು ಮಾಡ್ತಾರೆ. ಆಮೇಲೆ ಬೇದಿಂಗ್ ಸೋಪು ಕೂಡ ಅಷ್ಟೇನೆ, ನಾರ್ಮಲಿ ಕವರ್ ಅಷ್ಟೇ ಉಳಿದಿರುತ್ತೆ, ಒಳಗೆ ಸೋಪ್ ಇರೋದಿಲ್ಲ.
ಸೊ ನಾನು ಸೋಪ್ ನೋಡಿದೆ, ತುಂಬ ಥರದ್ದಿತ್ತು. ಮೆಡಿಮಿಕ್ಸ್ ಸೋಪು ಇದು ಏನು ಕೋಂಬೋ ತೊಗೊಂಡಿದ್ದೀನಿ. ಇದು ಮೂರು, ಇದು ಮೂರು. ಇದು ಹಮಾಮ್ ಸೋಪು. ಹಮಾಮ್ ಸೋಪ್ ನೋಡಿದ್ರೆ ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗುತ್ತೆ. ಏನು ಗೊತ್ತಾ, ನಾವು ನವೋದಯದಲ್ಲಿ ಇದ್ವಲ್ಲ, ಆಗ ನಮಗೆ ಮ್ಯಾಕ್ಸಿಮಮ್ ಈ ಸೋಪನ್ನೇ ಕೊಡ್ತಾ ಇದ್ರು. ನವೋದಯದಲ್ಲಿ ಫುಲ್ ಫ್ರೀ ಎಜುಕೇಶನ್ ಇತ್ತು ಆಯ್ತಾ. ಈಗೇನೋ ಒಂದು ಸ್ವಲ್ಪ ಫೀ ಚಾರ್ಜ್ ಮಾಡ್ತಾರೆ ಅಂತ ಕೇಳಿದೆ, ನಾ I am not sure. ನಾವಿವಾಗ ಕೂದಲಿಗೆ ಹಾಕೋ ಎಣ್ಣೆಯಿಂದ ಹಿಡಿದು, ಪೇಸ್ಟು, ಸೋಪಿಂದ ಹಿಡಿದು, ಟೂತ್ ಬ್ರಷಿಂದ ಹಿಡಿದು ಎಲ್ಲ ಕೂಡ ಫ್ರೀ ಆಗಿತ್ತು. ಈ ದೇಶಕ್ಕೆ ಏನ್ ಹೇಳ್ತೀರಾ, ನನ್ನ ತಲೆ ಮೇಲೆ ತುಂಬಾ ಋಣ ಇದೆ. ದೇಶದ ಟ್ಯಾಕ್ಸ್ ಪೇಯರ್ಸಿನ ಋಣ ಇದೆ ನನ್ನ ತಲೆ ಮೇಲೆ, ಅದನ್ನ ಹೇಗಾದ್ರೂ ತೀರಿಸ್ಬೇಕು ನಾನು. ಓಕೆ, ಇನ್ನು ನನಗೆ ಈ ಡಿಶ್ ವಾಶ್ ಲಿಕ್ವಿಡ್ ಬೇಕಿತ್ತು. ಇನ್ಫ್ಯಾಕ್ಟ್ ಏನು ಟೂ ಲೀಟರ್ ಪ್ಯಾಕ್ ಕೂಡ ಸಿಗತ್ತೆ, ಆನ್ಲೈನಲ್ಲಿ ಸಿಗುತ್ತೆ. I was expecting some five litre pack ಆ ಥರ ತಗೋಬೇಕಂತ ಇದ್ದೆ, ಬಟ್ ಅಲ್ಲಿ ದೊಡ್ಡ ಸೈಜಿಂದ ಏನು ನನ್ಗೆ ಕಾಣಲಿಲ್ಲ. ಅಂದ್ರೆ ಈ ಸಾರಿ ಫಸ್ಟ್ ಟೈಮು ಇದೇನೋ ರಿಫ್ಲೆಕ್ಟ್ ಅಂತ ಇದೆ, Reflect concentrated dish wash liquid ಅಂತೆ. ಫಸ್ಟ್ ಟೈಮ್ ಯೂಸ್ ಮಾಡಿ ನೋಡ್ತೀನಿ. ಇದಕ್ಕೆ ಎಷ್ಟು ಗೊತ್ತಾ, ಒನ್ ಫಿಫ್ಟಿ ರುಪೀಸ್. ಒನ್ ಲೀಟ್ರಿಗೆ ಒನ್ ಫಿಫ್ಟಿ ರುಪೀಸ್ ಇದು ಆಯ್ತಾ. ನನಗೆ ಆ್ಯಕ್ಚುಲಿ ವಿಮ್ ಲಿಕ್ವಿಡಲ್ಲಿ ಇನ್ನೂ ದೊಡ್ಡ ಪ್ಯಾಕ್ ಬೇಕಿತ್ತು, ಒಂದು ಫೈವ್ ಲೀಟರ್ ಪ್ಯಾಕ್ ಈ ಥರ ಒಟ್ಟಿಗೆ ತಂದುಬಿಡೋಣ ಅಂತ ನಾನು ಅಂದ್ಕೊಂಡಿದ್ದು, ಬಟ್ ಹೋಗ್ಲಿ ಬಿಡಿ. ಆಮೇಲೆ ಇದು ಹ್ಯಾಂಡ್ ವಾಶು, ಹ್ಯಾಂಡ್ ವಾಶನ್ನು ಅಷ್ಟೇ. I was searching for a bigger one. ಏನು ಮಾಡೋದು, ಇದು ಸೆವೆನ್ ಹಂಡ್ರೆಡ್ ಎಮ್ ಎಲ್ಗೆ ನೈಂಟಿ ನೈನ್ ರುಪೀಸು ಸ್ಯಾವ್ಲಾನ್ದು. ಅದರ್ವೈಸ್ ಡೆಟಾಲ್ ತರಿಸ್ತಾ ಇದ್ದೆ ಇಲ್ಲಿ. ಎನಿವೆ ಒನ್ ಟೈಮ್ ನೋಡೋಣ ಅಂತ ಮನೇಲಿ. ಆಮೇಲೆ ಡಿಶ್ ವಾ ಡಿಶ್ ವಾಷರ್ ನಮ್ಮ ಡಿಟರ್ಜೆಂಟ್ ಪೌಡರ್ ಇದೆ ಅಲ್ಲ, ಅದು ಕೂಡ ಏನು ಫೈವ್ ಕೆ ಜಿದು ಬೇಕಿತ್ತು ನನಗೆ ಆ್ಯಕ್ಚುಲಿ, ಬಟ್ ಇರಲಿಲ್ಲ, ಅಂದರೆ ದೊಡ್ಡ ಪ್ಯಾಕ್ ಇರಲಿಲ್ಲ, ಎಲ್ಲ ಟೂ ಟೂ ಕೆ ಜಿಸ್ದೇ ಇತ್ತು. ಟೈಡ್ ತೊಗೊಂಡಿದ್ದೆ. ಅದು ಬಿಟ್ಟರೆ ಇದೊಂದು ಲಿರಿಲ್ ಬಾಡಿ ವಾಶ್ ತೊಗೊಂಡೆ. ಯಾಕೆ ಗೊತ್ತಾ, ಆ ಥರ ಸೋಪ್ ಎಲ್ಲ ಖಾಲಿಯಾಗಿ ಅಲ್ಲಿ ಬರೀ ಪ್ಯಾಕ್ ಅಷ್ಟೇ ಉಳಿದ್ರೆ ಎಮರ್ಜೆನ್ಸಿಗೆ ಇರಲಿ ಅಂತ ಒಂದು ಲಿಕ್ವಿಡ್ ತೊಗೊಂಡಿದ್ದೀನಿ. ಇದು ಲಿಕ್ವಿಡ್ ಸೋಪು ನಾರ್ಮಲಿ ಆ ನಾರ್ಮಲ್ ಸೋ ಸೋಪ್ಗಿಂತ ಕಾಸ್ಟ್ಲಿ ಇರುತ್ತೆ. ಸೊ ಇದು ಎಷ್ಟು, ಟೂ ಫಿಫ್ಟಿ ಎಮ್ ಎಲ್ಗೆ ಟೂ ಟ್ವೆಂಟಿ ರುಪೀಸ್ ಇದು. ಇನ್ನು ನನ್ನ ಏನು ಹಳೆ ಫೇವ್ರೇಟ್ ಶಾಂಪು ತಂದ್ಕೊಂಡೆ, ಮೀರಾ ಹೇರ್ ಫಾಲ್ ಕೇರ್ ಅಂತೆ. ತಲೆಗೂದಲಂತೂ ಸಿಕ್ಕಾಪಟ್ಟೆ ಉದುರ್ತಾ ಇದೆ, ಎಲ್ಲ ನೋಡಿದ್ರು ನಂತೆ ಕೂದಲು ಮನೆ ತುಂಬ ಆಯ್ತಾ. ಈಗ ಕಟ್ ಮಾಡಿದ್ಮೇಲೆ ಅದು ಜಾಸ್ತಿ ಕಾಣ್ತಾ ಇಲ್ಲ, ಸ್ವಲ್ಪ ಉದ್ದ ಇದ್ದಾಗ ಮತ್ತು ಜಾಸ್ತಿ ಕಾಣೋದು ಕೂದಲು. ಇದು ನನ್ನ ಫೇವ್ರೇಟ್ ಆಗಿತ್ತು, ಬಹಳ ಸಮಯ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ. ಬಟ್ ನನಗೆ ಮತ್ತೊಂದು ಇಶ್ಯೂ ಇದೆ, ತುಂಬಾ ಡ್ಯಾಂಡ್ರಫ್ ಆಗುತ್ತೆ, ಅದು ಒಂದಿದೆ. ಅದಕ್ಕೆ ಆಲ್ರೆಡಿ ನಾನು ಹೆಡ್ ಆ್ಯಂಡ್ ಶೋಲ್ಡರ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಇದನ್ನು ಯೂಸ್ ಮಾಡಿದ್ರೆ ಕೂದಲು ತುಂಬ ಸಾಫ್ಟ್ ಆಗುತ್ತೆ. I don't ಏನು ಕಂಡೀಷ್ನರ್ ಅವು ಇವು ಏನು ಬೇಡ. ಅದರಿಂದ ಇವತ್ತು ಕಂಡಿತಲ್ಲ, ಅದೇನೋ ತುಂಬ ತಗೊಳ್ಳೋಣ ಅನಿಸ್ತು, ಒಂದು ತಗೊಂಡೆ. ಇನ್ನೊಂದು face wash, Ever Youth Naturals ಅವ್ರದ್ದು ಪ್ಯೂರಿಫೈಯಿಂಗ್ ನೀಮ್ ಫೇಸ್ ವಾಶ್ ತೊಗೊಂಡಿದ್ದೀನಿ.
ಇದು ಇದಕ್ಕೆ ಎಷ್ಟು, ಇದು ಎಷ್ಟು ಅಂತ ಹೇಳ್ತೀನಿ ರೀ. ಇನ್ಫ್ಯಾಕ್ಟ್ ನನಗೆ ಅಲ್ಲಿ ಸ್ಪೆಕ್ಟ್ ಹಾಕ್ಕೊಂಡ್ರು ಕಾಣ್ತಾನೆ ಇರಲಿಲ್ಲ. ಹುಡುಕ್ಬೇಕು ಇದ್ರದ್ದೆಲ್ಲ ಪ್ರೈಸ್ ಎಲ್ಲಿ ಎಷ್ಟು ಅಂತ. ಇದಕ್ಕೆ two hundred and five rupees. First time ತೊಗೊಂಡಿದ್ದೀನಿ, ಗೊತ್ತಿಲ್ಲ. ನಾರ್ಮಲಿ ಹಿಮಾಲಯ ತಗೋತಾ ಇದ್ವಿ, ಆಮೇಲೆ ಲಾಸ್ಟ್ ಟೈಮ್ ಗಾರ್ನಿಯರ್ ತೊಗೊಂಡಿದ್ದೆ. ಈ ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಹೇಗಿರುತ್ತೋ ಗೊತ್ತಿಲ್ಲ, ನೋಡ್ತೀನಿ. ಏನ್ ಗೊತ್ತಾ, ನಾನು ಆ್ಯಕ್ಚುಲಿ ಬೇದಿಂಗ್ ಸೋಪೇ ಹಾಕ್ಕೊಂಡ್ಬಿಡ್ತೀನಿ. ನಾನು ಡೈಲಿ ಫೇಸ್ ವಾಶೇ ಹಚ್ಕೊಂಡು ತೊಳಿಬೇಕು ಆ ಥರ ಇಲ್ಲ. ಬಟ್ ಈಗ ಸ್ಕಿನ್ನಿನ ಟೆಕ್ಸ್ಚರ್ ಸ್ವಲ್ಪ ಮೊದಲಿನ ಥರ ಇಲ್ಲ. ಸ್ಕಿನ್ನಿನ ಟೆಕ್ಸ್ಚರ್ ಇರ್ಬೋದು, ನನ್ನ ಕೂದಲಿರ್ಬೋದು. ಕೂದಲು ನನಗೆ ತುಂಬ ತಿಕ್ಕೇನು ಇರ್ತಿಲ್ಲ ಮೊದಲಾದ್ರೂ, ಬಟ್ ಇರುವಷ್ಟು ಏನಂತೀರ ಸಾಫ್ಟ್ ಇರುತ್ತಲ್ಲ ಕೂದಲು, ತುಂಬ ಸಾಫ್ಟ್ ಇತ್ತು. ಬಟ್ ಇತ್ತೀಚೆಗೆ ನನಗೆ ಅನಿಸ್ತಾ ಇದೆ ಇದು ತುಂಬ ಹಾರ್ಡ್ ಆಗಿದೆ ಅಂತ. ಮೇ ಬಿ ಆ ನೀರಿಗೆ ಇರ್ಬೋದು. ನಾನು ಕಂಡೀಷ್ನರ್ ಯೂಸ್ ಮಾಡಲ್ಲ, ನೀರಿನ ಕ್ವಾಲಿಟಿಗೂ ಇರ್ಬೋದು. ಯಾಕಂದರೆ ನಾವು ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಇಟ್ಟಾಗ ಆ ನೀರಲ್ಲೇ ಆರಿದ್ರೆ ವೈಟ್ ವೈಟ್ ಆಗುತ್ತೆ, ಅಂದರೆ ಹಾರ್ಡ್ ವಾಟರ್. ಅದು ಅದಕ್ಕೆ ಅದಕ್ಕೂ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಕೂದಲು ಸ್ವಲ್ಪ ಇದಾಗುತ್ತೆ, ನೋಡೋಣ. ಫೇಸ್ ವಾಶ್ ಯೂಸ್ ಮಾಡ್ತೀನಿ, ಅದನ್ನು ಯೂಸ್ ಮಾಡ್ತೀನಿ. ಹಾಂ, ಇವಿಷ್ಟ್ರ ಜೊತೆಗೆ ಇನ್ನೊಂದು ಕೊನೆಯಲ್ಲಿ ಏನಾಯ್ತು ಗೊತ್ತಾ, ಬಿಲ್ಲಿಂಗಿಗೆ ನಿಂತಿದ್ದೆ, ಲೆಫ್ಟ್ ಸೈಡ್ ನೋಡಿದೆ, ಅಲ್ಲಿ ಇದು ಕಂಡಿತ್ತು, ಈ ಥರದ್ದು ಮೂರು ನಾಲ್ಕು ಕಲರ್ದು ಇತ್ತು. ಆ್ಯಕ್ಚುಲಿ ಒಂದು ಹುಡುಗಿ ಅದನ್ನೆಲ್ಲ ನೋಡ್ತಾ ಇದ್ಲು. ನಾ ಹೇಗೂ ಕ್ಯೂದಲ್ಲಿ ಇದ್ನಲ್ಲ, ಇನ್ನು ಮುಂದೆ ಎರಡು ಜನ ಬಿಲ್ ಮಾಡಿಸ್ತಾ ಇದ್ರು. ಓಡ್ ಹೋಗಿ ತಗೊಂಬಂದೆ. ನನ್ನ ಹತ್ರ ಆಲ್ರೆಡಿ ರೆಡ್ ಇದೆ ಅಲ್ಲಿ. ಸೊ ಎಲ್ಲೋದು ಎರಡು ತಗೊಂಬಂದೆ. ಇದು ಒಂದು ಬಂಚ್ಗೆ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ರುಪೀಸು. ನಂಗೆ ನೆನಪಿಲ್ಲ ಅದು ಎಷ್ಟು ಕೊಟ್ಟಿದ್ದೆ ಅಂತ. ಆನ್ಲೈನು ಎಷ್ಟು ಕೊಟ್ಟಿದ್ದ ನೆನಪಿಲ್ಲ ಆ್ಯಕ್ಚುಲಿ. ಏನೋ ಸ್ವಲ್ಪ ಹೆಚ್ಚು ಕಡಿಮೆ ನಡೆಯುತ್ತೆ, ಬಟ್ ಸ್ಟಿಲ್ ಚೆನ್ನಾಗಿದೆ ಅಲ್ಲ. ಥಂಬ್ನೇಲ್ ಇದನ್ನೇ ಹಾಕ್ತೀನಿ. ಓಕೆ, ಸೊ ಫ್ರೆಂಡ್ಸ್, ಇದಿಷ್ಟು ತೊಗೊಂಬಂದಿದ್ದೀನಿ. ಏನು ಮೇಜರ್ ಐಟಮ್ ಇಲ್ಲ ಅಂತ ಅನ್ಸುತ್ತಲ್ವಾ? ಅದ್ರ ಜೊತೆಗೆ ಏನಾಯ್ತು ಗೊತ್ತಾ, ಒಂದು ದೊಡ್ಡ ಬ್ಯಾಗ್ ತಗೊಂಡೋಗಿದ್ದೆ. ಇದಿಷ್ಟು ತಗೊಳ್ಳೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಐಟಮ್ ಆಯ್ತಲ್ವಾ. ಮತ್ತೊಂದು ಬ್ಯಾಗ್ ಅವ್ರ ಹತ್ರನೇ ತಗೊಂಡೆ ಹದಿನೈದು ರೂಪಾಯಿಗೆ. ಆಮೇಲೆ ಎಲ್ಲ ತುಂಬ್ಕೋಬೇಕಲ್ಲ, ತುಂಬ್ಕೊಳ್ಳುವಾಗ ಪುಣ್ಯ ಈಗ ಸ್ಕ್ಯಾನ್ ಮಾಡಿ ಪೇ ಮಾಡ್ಬೋದು. ನಾನು ಲಾಸ್ಟ್ ಟೈಮ್ ಒಮ್ಮೆ ಹೋದಾಗ ಓನ್ಲಿ ಕಾರ್ಡ್ ಆರ್ ಕ್ಯಾಶ್ ಇತ್ತು. ಏನಾಯ್ತು, ಬಿಲ್ಲನ್ನು ನಾನು ಒಳಗಿಟ್ಬಿಟ್ಟಿದ್ದೀನಿ ಬ್ಯಾಗಲ್ಲಿ, ಅದ್ರ ಮೇಲಿಂದ ಎಲ್ಲ ಸಾಮಾನು ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಮತ್ತೆ ಅವರೇ ಒಬ್ರು ಬಂದು ಎಲ್ಲ ತೆಗೆದು ಬಿಲ್ ಹುಡುಕೊಟ್ಟು ಮತ್ತೆ ಹಾಕಿದ್ರು. ಪೇಮೆಂಟ್ ಅಂತೂ ಮಾಡಿದ್ದೆ, ಆನ್ಲೈನ್ ಮಾಡಿದ್ದೆ. ಎಷ್ಟಾಯ್ತು ಗೊತ್ತಾ, four thousand nine hundred fifty seven rupees ಆಯ್ತು ಇಷ್ಟಕ್ಕೆ. ಸೊ ಇವಿಷ್ಟು ಕತೆ ಇವತ್ತಿಂದು. ಇನ್ನು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ ಎಲ್ಲದರಲ್ಲೂ ಸೇಲ್ ನಡೀತಾ ಇದೆ. ನಾನು ಕಾರ್ಟಲ್ಲಿ ಒಂದಿಷ್ಟು ಹಾಕಿಟ್ಟಿದ್ದೀನಿ, ಏನು ತಗೋತೀನಿ ಏನಿಲ್ಲ ಗೊತ್ತಿಲ್ಲ. ಅದಕ್ಕೂ ಮೊದಲು ಒಂದು ನಾಲ್ಕು ಡ್ರೆಸ್ ತಗೊಂಡಿದ್ದೀನಿ ಮೀಶೋದಲ್ಲಿ, ತುಂಬ ಕಡಿಮೆ ಬೆಲೆಗೆ ಆಯಿತಾ. ನಾನು ಅದು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ, ನಿಮ್ಗೆ ಅದನ್ನು ತೋರಿಸ್ತೀನಿ ಹೇಗಿದೆ ಅಂತ.
ಸೊ ಯಾಕಿಷ್ಟು ಡ್ರೆಸ್ಸಸ್ ಎಲ್ಲ ತಗೋತೀನಿ ಅಂತ ನಿಮ್ಗೆ ಅನ್ಸ್ಬೋದು. ಇನ್ಫ್ಯಾಕ್ಟ್ ನಾನು ಲಾಸ್ಟ್ ತ್ರೀ ತ್ರೀ ಇಯರ್ಸಿಂದ ಸ್ಪೆಷಲಿ we are S ತೊಗೊಂಡ್ಮೇಲೆ ನಾನು ತುಂಬ ಡ್ರೆಸ್ ಮೊದಲಿನ ಥರ ತೊಗೊಂಡಿಲ್ಲ. ಆಮೇಲೆ ಸ್ವಲ್ಪ ನಾನು ಕಾಟನ್ ಯೂಸ್ ಮಾಡೋದ್ರಿಂದ ಅದು ಬೇಗ ಹಳೇದಾಗ್ಬಿಡುತ್ತೆ. ಆಮೇಲೆ ನಾನು ಒಮ್ಮೆ ಯೂಸ್ ಮಾಡಿದ್ಮೇಲೆ ಅದನ್ನು ವಾಶ್ ಮಾಡಿಯೇ ಹಾಕ್ತೀನಿ. ಕಾಟನ್ನು ಮಷಿನ್ ವಾಶ್ ಮಾಡ್ತೀವಲ್ವಾ, ಸೊ ಬೇಗನೆ ಹಳೇದಾಗತ್ತೆ ಮಾಮೂಲು ಬೇರೆದಕ್ಕಿಂತ. ಅದ್ರ ಜೊತೆಗೆ ಬಹಳಷ್ಟು ಡ್ರೆಸ್ಗಳು ನಂಗೆ ಸಣ್ಣ ಆಗಿದೆ, ನಾನು ದಪ್ಪ ಆಗ್ಬಿಟ್ಟಿದ್ದೀನಿ ಮೊದಲಿನ ಲೆಕ್ಕದಲ್ಲಿ. ಅದರಿಂದ ಬಹಳಷ್ಟು ಅಲ್ಲಿರುವಂಥವು ಕೂಡ ನನ್ನ ಫೇವ್ರೇಟ್ ಡ್ರೆಸ್ಸಸ್ ಎಲ್ಲ ಇಟ್ಕೊಂಡಿದ್ದೀನಿ. ನನ್ನ ಕಾಟನ್ ಡ್ರೆಸ್ಸಸ್ ತುಂಬಾನೇ ಇಷ್ಟ. ಅದರಲ್ಲಿರೋದ್ರಲ್ಲಿ ತುಂಬಾನೇ ಸಣ್ಣ ಆಗಿದೆ ಮತ್ತೆ ತುಂಬಾ ಹಾಕೊಂಡ್ರೆ ಕಂಫರ್ಟೇಬಲ್ ಆಗಲ್ಲ. ಹಾಗಂತ ನನ್ಗೆ ಅದನ್ನ ತೆಗೆದಾಕಕ್ಕೂ ಮನ್ಸಿಲ್ಲ. ನಾನು ತೆಗೆದಾಕ್ತೀನಿ ಮತ್ತೆ ಆಗ ಹಾಕೋಬೇಕು ಅಂತ ಇಟ್ಕೊಂಡಿದ್ದೀನಿ ಒಂದಷ್ಟನ್ನ. ಬಟ್ ಈಗ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಮತ್ತೆ ದಿನಾಲೂ ನಾನು ಈ ತರ ಟೀ ಶರ್ಟ್ ಇದು ಹಾಕೊಂಡು ವಿಡಿಯೋ ಮಾಡೋದು ಇಷ್ಟ ಇಲ್ಲ ನನಗೆ. ಅದರಿಂದ ಒಂದಿಷ್ಟು ಒಳ್ಳೆ ಡ್ರೆಸ್ಗಳ ಅಗತ್ಯ ಇದೆ ಅಂತ ಅನಿಸ್ತಾ ಇತ್ತು. ಅಲ್ಲದೆ ಒಂದು ಊರಿಗೆ ಹೋಗೋ ಪ್ಲಾನ್ ಕೂಡ ಇತ್ತು. ನವರಾತ್ರಿ ಊರಿಗೆ ಹೋದ್ರೂ ಹೋಗ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಈಗ ಕ್ಯಾನ್ಸಲ್ ಮಾಡಿದೀನಿ, ಹೋಗ್ತಾ ಇಲ್ಲ. ಅಲ್ಲಿ ಇನ್ನೂ ಮಳೆ ಬರ್ತಾ ಇದೆ ಅಂತೆ. ಮತ್ತೆ ನಮ್ಮ ಊರಿಗೆ ಹೋಗೋದಂದ್ರೆ ಅದೇ ಹೇಳಿದ್ನಲ್ವಾ, ಹೇಗ್ ಹೋದ್ರುನು ಎರಡ್ ತಾಸು ಬಸ್ ಜರ್ನಿ ತಪ್ಸಕ್ ಆಗದೇ ಇಲ್ಲ. ಈಗ ಬಸ್ ಹತ್ತಕ್ಕೂ ಆಗೋದಿಲ್ಲ, ಯಾಕಂದ್ರೆ ಈಗ ಫ್ರೀ ಇದೆ ಅಲ್ವಾ ಬಸ್ಸು. ಬಸ್ ಫ್ರೀ ಇದೆ, ಅದರಿಂದ ಜಾಸ್ತಿ ಜನ ಟ್ರಾವೆಲ್ ಮಾಡ್ತಾರೆ. ಬಟ್ ನಂಬರ್ ಆಫ್ ಬಸ್ಸಸ್ ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಅದು ಮೇ ಬಿ ಬ್ಯಾಲೆನ್ಸ್ ಮಾಡಕ್ ಇರ್ಬೋದು, ಕಾಸ್ಟ್ ಕಟ್ ಮಾಡಿದಾರೇನೋ. ಬಸ್ ಹತ್ತಕ್ಕೆ ಸಾಧ್ಯ ಇಲ್ಲ, ಅದೊಂದು ಬೇಜಾರು ನನಗೆ. ಇವತ್ತೇನಿದೆ, ಇವತ್ತು ಯಾಕೆ ಪಟಾಕಿ ಹೊಡಿತಾ ಇದಾರೆ ಗೊತ್ತಾಗ್ತಾ ಇಲ್ಲ. ಓಕೆ, ಕೆಳಗಡೆ ಯಾರೋ ಪಟಾಕಿ ಹೊಡಿತಾ ಇದ್ದಾರೆ. ಈಗ ಮೀಶೋದಿಂದ ಬಂದಿರೋ ಡ್ರೆಸ್ಗಳನ್ನ ನೋಡೋಣ. ಹೋಪ್ಫುಲಿ ಸೈಜ್ ಎಲ್ಲ ಸರಿ ಇದ್ರೆ ಸಾಕು.
ಫ್ರೆಂಡ್ಸ್, ವಿಡಿಯೋ ಆಲ್ರೆಡಿ ತುಂಬಾ ದೊಡ್ಡದಾಗ್ಬಿಟ್ಟಿದೆ, ಇಪ್ಪತ್ತೆಂಟೂವರೆ ನಿಮಿಷ ಆಲ್ರೆಡಿ ಆಗೋಗಿದೆ. ಆದ್ದರಿಂದ ಈ ಮೀಶೋದ ಹಾಲನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಆಯಿತಾ? ಸೊ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋವನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಅನ್ನ ಹಾಕಿ. ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಹಾ, ಒಂದ್ ನಿಮಿಷ, ನಿಮ್ಗೆ ಅನ್ಸ್ಬೋದು ಇವಳು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತಾಳೆ, ಪದೇ ಪದೇ ಶಾಪಿಂಗ್ ಮಾಡ್ತಾಳೆ ಅಂತ. ಅದಕ್ಕೆ ನಾನು ಹೇಳೋದು, ಹೆಣ್ಮಕ್ಳಿಗೆ ಅವ್ರದೇ ಆದ ಒಂದು ಇನ್ಕಮ್ ಇದ್ರೆ ಬಿಂದಾಸಾಗಿ ಶಾಪಿಂಗ್ ಮಾಡ್ಬೋದು, ನಾವ್ ಯಾರನ್ನು ಕೇಳೋ ಹಾಗೆ ಇಲ್ಲ. ಅದಕ್ಕೇನೆ ಅಕಸ್ಮಾತ್ ನಿಮ್ಗೆ ಯಾವುದೇ ಆದಾಯ ಇಲ್ಲ ಅಂದ್ರೆ ಸ್ವಲ್ಪ ಆ ಕಡೆ ಯೋಚನೆ ಮಾಡಿ, ಯಾವುದೇ ರೀತಿಯಲ್ಲಿ ಒಂದು ಚಿಕ್ಕ ನಿಮ್ಮದೇ ಆದ ಇನ್ಕಮ್ ಅನ್ನ ಮಾಡ್ಕೋಬಹುದಾ ಅಂತ. ಬಾಯ್ ಬಾಯ್.